ಏನ್ ಕೆಲಸ ಮಾಡ್ತೀರಿ ನೀವು ಇಲ್ಲಿ?
ನಾವು ಇಲ್ಲಿ ಗುಡ್ಸೋರಪ್ಪ, ಕಸ ಗುಡ್ಸೋರು.
ಕಸ ಗುಡಿಸೋದು, ಹೌಸ್ ಕೀಪಿಂಗ್ ಕೆಲಸ ಮಾಡ್ತೀರಾ?
ಹ್ಞೂ,
ಇಲ್ಲಿ ಅವಾಗ ಅವಾಗ ಬಂದು ಇವ್ರು ಊಟ ಫ್ರೀಯಾಗಿ ಕೊಡ್ತಾರೆ. ಇವತ್ತು ಬಿರಿಯಾನಿ ಕೊಡ್ತಾ ಇದ್ದಾರೆ. ಇದು ನೂರ ಎರಡನೇ ಬಾರಿ ಕೊಡ್ತಾ ಇರೋದು ಇವರು. ಇವ್ರು ಫ್ರೀಯಾಗಿ ಕೊಡ್ತಾ ಇರೋದು ನೀವು ನೋಡಿದ್ದೀರಾ ನೀವು?
ನೋಡಿದೀವಿ.
ಈ ಕೊಡ್ತಾ ಇರೋದು ಎಷ್ಟು ಒಳ್ಳೇದು?
ಬರೋರೆಲ್ಲ ನಾವು ನೈಟ್ ಶಿಫ್ಟೇ.
ಹಾ
ಒಳ್ಳೇದಪ್ಪ, ಧರ್ಮ ಇದು.
ಹಾ
ಧರ್ಮ ಮಾಡ್ತಾರೆ ಅವರು.
ಹಾ ಹಾ ಕೊಡೋದು ಒಳ್ಳೇದು ಅಂತೀರಾ?
ಇವರು ಕೊಡೋದು ಒಳ್ಳೇದಪ್ಪ.
ಹಾ ಹಾ ಹಾ
ಹ್ಞೂ, ಅವ್ರ ಮಕ್ಳು ಮರಿ ಎಲ್ಲ ಚೆನ್ನಾಗಿರ್ತಾರೆ.
ಹಾ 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 ನೀವು ಊಟ ಮಾಡಿದ್ದೀರಾ ಇಸ್ಕೊಂಡು?
ಹ್ಞೂ, ನಾವು ಮಾಡಿದೀವಿಪ್ಪ.
ಈಗ ನೋಡಿ ಏನ್ ಕೊಟ್ಟಿದ್ದಾರೆ ಈಗ ಬಿರಿಯಾನಿ ನೋಡಿದಿರ ಇವ್ರನ್ನ?
ಬಿರಿಯಾನಿ ಕೊಟ್ಟಿದ್ದಾರೆ. ನಾವು ಸುಮಾರು ದಿನ ನೋಡಿದ್ದೀವಿ.
ಹಿಂಗೆ ಅವಾಗ ಅವಾಗ ಬಂದ್ ಕೊಡ್ತಾರಲ್ಲ ಇಂಥ ರಾತ್ರಿ ಹೊತ್ತಲ್ಲಿ.
ಬಂದು ಕೊಡೋರು ಅಲ್ಲಿ ಕೊಡ್ತಾರೆ, ಇಲ್ಲಿ ಕೊಡ್ತಾರೆ.
ಹಾ
ಬಂದು ಬರೋವಾಗೆಲ್ಲ ನೋಡ್ತೀವಿ.
ಹಾ ಕೊಡ್ತಾ ಇರೋದು ಭಾರಿ ಒಳ್ಳೇದು ಅಂತೀರಾ?
ಒಳ್ಳೇದಪ್ಪ, ಮಕ್ಕಳಿಗೂ ಒಳ್ಳೇದು, ಅವ್ರ ಮಕ್ಕಳಿಗೂ ಒಳ್ಳೇದಾಗತ್ತೆ.
ಹ್ಮ್ ಅವ್ರ ಮಕ್ಕಳು ಒಳ್ಳೇದಾಗ್ಲಿ. ಅಣ್ಣ, ನಿಮ್ಮ ಹೆಸರು?
ದೇವರಾಜ್,
ಜೋರ ಮಾತಾಡಿ. ಯಾವ ಊರವ್ರು ನೀವು?
ತಮಿಳ್ನಾಡು.
ಇಲ್ಲಿ ಏನ್ ಕೆಲಸ ಮಾಡ್ತೀರಾ ಬೆಂಗಳೂರಲ್ಲಿ?
ಗಾರೆ ಕೆಲಸ.
ನೈಟ್ ಮೆಜೆಸ್ಟಿಕಲ್ಲಿ ಮಲ್ಕೋತೀರಾ?
ಹೌದು ಹೌದು.
ಇಲ್ಲೇ ಮಲ್ಕೋತೀರಾ? ಇವತ್ತು ಏನು ಊಟ ಕೊಟ್ಟಿದ್ರಿ ಇವರು?
ಬಿರಿಯಾನಿ ಕೊಟ್ಟರು, ಚೆನ್ನಾಗಿತ್ತು.
ಬಿರಿಯಾನಿ ಚೆನ್ನಾಗಿತ್ತಾ? ಬಿಸಿ ಬಿಸಿ.
ಹೌದು,
ಇವತ್ತು ಹೊಸ ವರ್ಷ ಅಂತೇಳಿ ಮೆಜೆಸ್ಟಿಕಲ್ಲಿರೋರ್ಗೆ ಬಿರಿಯಾನಿ ಕೊಡ್ತಿದ್ರು. ಅವ್ರಿಗೆ ಏನು ಹೇಳ್ತೀರಾ?
ತುಂಬ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಒಳ್ಳೇದಾಗಿ. ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಒಬ್ಬೊಬ್ರೆ ಲೈನ್ ಬನ್ನಿ ಹಂಗೆ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ, ವೀಕ್ಷಕರೇ ಎಲ್ಲರೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ ಬೆಂಗಳೂರಿನ ಮೆಜೆಸ್ಟಿಕ್ನ ರೈಲ್ವೆ ಸ್ಟೇಷನ್ಲಿದ್ದೀನಿ. ಈಗ ಸಮಯ ಬಂದು ಎಷ್ಟು ಗಂಟೆ ಅಂತಂದರೆ, ನಾನು ನಿಮಗೆ ಟೈಮ್ನೇ ತೋರಿಸ್ತೀನಿ ತಡ್ರಿ, ಯಾಕೆ ಬಂದಿದ್ದೀನಿ ಅಂತ ಆಮೇಲೆ ಅದನ್ನು ಹೇಳ್ತೀನಿ. ಇದು ರೈಲ್ವೆ ಸ್ಟೇಷನ್ಲಿರುವಂಥ ಗಡಿಯಾರ, ಇದು ರೈಲ್ವೆ ಸ್ಟೇಷನ್ಲಿರೋ ಗಡಿಯಾರ. ಈಗ ಟೈಮ್ ಎಷ್ಟಾಯಿತು ಅಂದರೆ ಮೂರು ಮೂವತ್ತೈದು ಆಯಿತು. ಈ ಟೈಮಲ್ಲಿ ನಾವು ಏನಕ್ಕೆ ಬಂದಿದ್ದೀವಿ ಅಂತಂದರೆ, ನಾನು ಯಾಕೆ ಮೂರುವರೆ ಟೈಮಲ್ಲಿ ಮೆಜೆಸ್ಟಿಕಲ್ಲಿ ರೈಲ್ವೆ ಸ್ಟೇಷನ್ಲಿ ಇದ್ದೀನಿ ಅಂತಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಚಾನಲ್ಲಿ ಬೆಂಗಳೂರಲ್ಲಿ ಫ್ರೀಯಾಗಿ ಊಟ ಕೊಡುವಂಥ ಒಂದು ಜಾಗಗಳನ್ನ ಒಂದು ಮೂವತ್ತಕ್ಕೂ ಹೆಚ್ಚು ಜಾಗಗಳನ್ನ ವಿಡಿಯೋ ಮಾಡಿ ತೋರಿಸಿದ್ದೀವಿ. ಅದರಲ್ಲಿ ಇವತ್ತು ನಾನು ಯಾಕೆ ಮೆಜೆಸ್ಟಿಕ್ ಬಂದಿದ್ದೀನಿ ಅಂದರೆ, ನಾಗರಬಾವಿ ಸರ್ಕಲ್ ಇರುವಂಥ ಮಾದೇವಣ್ಣ ಪಲಾವ್, ಮಟನ್ ಪಲಾವ್ ಒಂದು ಬಿರಿಯಾನಿ ಅಂಗಡಿಯವರು ಇಲ್ಲಿ ಅವ್ರ ಹೋಟ್ಲಲ್ಲಿ ಮಿಕ್ಕದಂಥ ಬಿರಿಯಾನಿಯನ್ನು ಮಧ್ಯರಾತ್ರಿ ಒಂದು ಒಂದು ಗಂಟೆ ಹನ್ನೆರಡು ಗಂಟೆನಾಗ ಬಂದು ಇಲ್ಲಿ ತುಂಬ ಜನ ಭಿಕ್ಷುಕರು, ನಿರ್ಗತಿಕರು ತುಂಬ ಜನ ರೈಲ್ವೆ ಸ್ಟೇಷನ್ಲಿ ಮಲಗಿರ್ತಾರೆ. ಅಂಥವ್ರಿಗೆ ಬಂದು ಇಲ್ಲಿ ಊಟವನ್ನು ಕೊಟ್ಟು ಹೋಗುವಂಥದ್ದು ಅವ್ರದ್ದು ವಾಡಿಕೆ ಆಗಿತ್ತಂತೆ ಮಿಕ್ಕದಾಗೆಲ್ಲ. ಆದರೆ ಅವು ಇವತ್ತು ಏನು ಮಾಡಿದ್ದಾರೆ ಅಂತಂದ್ರೆ, ಅವರು ಅವರ ಒಂದು ಹೋಟೆಲ್ನ ವತಿಯಿಂದ ಇವತ್ತು ಹೊಸ ವರ್ಷದ ಪ್ರಯುಕ್ತವಾಗಿ ಎಷ್ಟೋ ಜನ ಹಣಕಾಸು ಇರುವಂಥವ್ರು ಎಲ್ಲರೂ ಕೂಡ ಹೊಸ ವರ್ಷನ ಸಂಭ್ರಮಾಚರಣೆ ಮಾಡ್ತಾರೆ. ಆದರೆ ನಿರ್ಗತಿಕರಿಗೂ ಕೂಡ ಅವ್ರ ಬದುಕಲ್ಲಿ ನಾವು ಹೊಸ ವರ್ಷನ ಆಚರಣೆ ಮಾಡ್ಬೇಕಂತೇಳಿ ಇವತ್ತು ಬಿರಿಯಾನಿಯನ್ನು ಮಾಡ್ಕೊಬಂದು ಇಲ್ಲಿ ಬಂದಿರುವಂಥ ಜನಗಳಿಗೆ ಹಂಚ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಬನ್ನಿ, ಅದು ಯಾರ್ಯಾರಿಗೆ ಬಿರಿಯಾನಿ ಹಂಚ್ತಾ ಇದ್ದಾರೆ, ಏನೇನು ನಡೆಯುತ್ತೆ ಅಂತ ನೋಡೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾ,
ನಾನು ಮೈಸೂರಿಂದ ಬಂದ್ ಬಂದೆ.
ಎಷ್ಟೊತ್ತು ಬಂದ್ರಿ?
ಇಲ್ಲಿ ಒಂದೂವರೆಗೆ ಬಂದೆ.
ಒಂದೂವರೆಗೆ ಬಂದ್ರಾ?
ಒಂದೂವರೆಗೆ ಬಂದೆ.
ಊಟ ಮಾಡಿದ್ರಿಯಾ?
ಆ, ಅಲ್ಲಿ ಎಂಟು ಗಂಟೆ ಅಲ್ಲಿ ಮಾಡಿದ್ದೆ.
ಹಾ.
ಸ್ವಲ್ಪ ಏನೋ ತಿನ್ಬೇಕು ಅನ್ಸ್ತಾ ಇತ್ತು ನನ್ಗೂನು.
ಇನ್ನು ಬೇಕು ಅನ್ನಿಸ್ತಾ ಇತ್ತು. ಹ್ಮ್
ಹಾ, ಇಲ್ಲಿ ನಾನೇನು ಪ- ಮಾಮೂಲಿ ರೈಸ್ ಏನೋ ಅಂದ್ರೆ ಬಿರಿಯಾನಿನೇ ಕೊಡ್ತಾ ಇದ್ದಾರೆ.
ಬಿರಿಯಾನಿನೇ.
ಇಷ್ಟು ಜನ ಇಲ್ಲಿ ತಿಂತಾ ಇದ್ದಾರೆ ಅಂದ್ರೆ ಎಷ್ಟು ಸ- ಸಂತೋಷ ಅಲ್ವೇ?
ಹಾ.
ಅದು ಹೊಸ ವರ್ಷ ಪ್ರಯುಕ್ತ.
ಹಾ, ಹೊಸ ಹೊರತು ಪ್ರಯುಕ್ತವಾಗಿ ಅವ್ರ ಗಂಡ ಹೆಂಡತಿ ಮಾಡ್ಕೊಬಂದ್ ಕೊಡ್ತಾ ಇದ್ದಾರೆ.
ಹಾ, ಹೌದು, ಇರ್ಲಿ ಇಲ್ಲಿ ತುಂಬಾ ಒಳ್ಳೇದು.
ಇದು ನೂರ ಎರಡನೇ ಬಾರಿ ಕೊಡ್ತಾ ಇರೋದು ಇಲ್ಲಿ.
ನಾವು ಹೌದಾ, ತುಂಬಾ ಸಂತೋಷ ಆಗ್ತಾ ಇದೆ ಈ ತರ ಇದು.
ಅಷ್ಟು ಬಾರಿ ಕೊಡ್ತಾ ಇದ್ದಾರೆ. ಹ್ಮ್.
ನಾನು ಆಕ್ಚುಲಿ ಯಲಹಂಕ ಹೋಗ್ಬೇಕು.
ಹ್ಮ್.
ಈ ಟೈಮಲ್ಲಿ ಹೋದ್ರೆ ಅಲ್ಲಿ ಚ- ಚೆನ್ನಾಗಿರಲ್ಲ ಅಂತ ನಾನು ಒಂದ್ ಒಂದೆರಡು ಎರಡು ಅವರ್ ಇಲ್ಲಿ ಟೈಮ್ ಪಾಸ್ ಮಾಡ್ಕೊಂಡ್ರೆ ಆರಾಮಾಗಿ ಹೋಗ್ಬೋದು ಸರ್ ಅದು.
ಏನೋ ನಾಯಿಗಳ ಕಾಟ ಅಂದ್ರೆ ಅದಕ್ಕೋಸ್ಕರ ಬನ್ನಿ. ಚೆನ್ನಾಗಿದ್ಯಾ ಬಿರಿಯಾನಿ?
ಹೌದು ಸರ್, ಸೂಪರ್ ಆಗಿದೆ ಸರ್. ಇದು ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್ ಹ್ಮ್ ಓಕೆ ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್, ಹೆಸರು ರೂಪಾ ಅಂತ
ರೂಪಾ ಮೇಡಮ್. ಇಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀರಾ ಮೇಡಮ್?
ಸರ್. ಇಲ್ಲಿ ನಿರ್ಗತಿಕರು ಇರ್ತಾರಲ್ಲ, ಊಟ ಹೊಸ ವರ್ಷದ ಪ್ರಯುಕ್ತ ಬಿರಿಯಾನಿ ಹಂಚ್ತಾ ಇದೀವಿ.
ಬಿರಿಯಾನಿನ.
ಹ್ಮ್ Majestic railway station.
ಇದು ಯಾವ ಜಾಗ ಮೇಡಮ್ ನೀವು ಕೊಡ್ತಾ ಇರುವಂಥದ್ದು? Railway station.
ಹ್ಮ್ ನಿರ್ಗತಿಕರು.
ಇಲ್ಲಿರುವಂಥ ನಿರ್ಗತಿಕರಿಗೆ ಊಟ ಕೊಡ್ತಾ ಇದ್ದೀರಾ ಮೇಡಮ್. ಇದು ಯಾ- ಇದು ಇವತ್ತು ಕೊಡ್ತಾ ಇರೋದಾ ಅಥವಾ ಯಾವಾಗಿಂದ ಕೊಡ್ತಾ ಇದ್ದೀರಾ ಮೇಡಮ್?
ಸರ್, ನಾವು ಕಳೆದ ಒಂದೂವರೆ ವರ್ಷದಿಂದ ಈ ಕೆಲಸ ಮಾಡ್ಕೊ ಬರ್ತಾ ಇದೀವಿ.
ಒಂದೂವರೆ ವರ್ಷದಿಂದ.
ಹ್ಮ್ ಹಾ ಆಗುತ್ತೆ ಸರ್, ಎರಡು ಗಂಟೆ ಎರಡೂವರೆ.
ರಾತ್ರಿ ಎಷ್ಟು ಗಂಟೆ ಕೊಡ್ತೀರಾ ಮೇಡಮ್?
ನಮ್ದು ಹೋಟೆಲ್ ಕ್ಲೋಸ್ ಮಾಡ್ಕೊಂಡ್ ಬರ್ತೀವಿ.
ಹಾಂ ಹಾಂ. ಓ, ನಿಮ್ಮದು ಹೋಟೆಲ್ ಇದೆ ಮೇಡಮ್? ಏನು ಹೋಟೆಲ್ ಇದೆ ಮೇಡಮ್?
ಹೋಟೆಲ್ ಇದೆ, ಹೋಟೆಲ್ ಇದೆ, ಬಿರಿಯಾನಿ ಹೋಟೆಲ್ ಇದೆ ಸರ್ ನಮ್ದು ನಾಗರಬಾವಿಲಿ.
ನಾಗರಬಾವಿಲಿ, ನಾಗರಬಾವಿ ಸರ್ಕಲ್ ಅಂತ ಹೇಳಿದ್ರು.
ಹ್ಮ್ ಸರ್ಕಲ್ ಅಲ್ಲಿ ಮಾದೇವಣ್ಣ ಬಿರಿಯಾನಿ ಅಂದ್ಬಿಟ್ಟು.
ಮಾದೇವಣ್ಣ ಬಿರಿಯಾನಿ, ಓ ತುಂಬಾ ಫೇಮಸ್ ಆಗ್ಬಿಟ್ಟಿದೆ ಬೆಂಗಳೂರಲ್ಲೇ ಅದು.
ಹೌದು,
ಅಂದ್ರೆ ನೀವು ಅಲ್ಲಿ ಯಾವ ತರ ಊಟ ಕೊಡೋದು ಮೇಡಮ್? ಹೋಟ್ಲ್ ಊಟ ಕೊಡ್ತೀರಾ, ಯಾವ ತರ ಕೊಡ್ತೀರಾ?
ಹೋಟ್ಲ್ ಊಟ sir, biryani biryani chicken biryani, mutton biryani, ಏನೇನೋ ಜಾಸ್ತಿ ಮಾಡ್ಬಿಟ್ಟು ಮಿಕ್ಕೊಂಡ್ರೆ ಅದನ್ನೆಲ್ಲ ತಗೊಂಡು ನಿರ್ಗತಿ ಪಾಪ ಎಷ್ಟೋ ಜನ ಊಟ ಇಲ್ದೇ ಇರ್ತಾರೆ ರೈಲ್ವೆ ಸ್ಟೇಷನ್ ಅಲ್ಲಿ, ಕಾಸಿರಲ್ಲ ಪಾಪ ಅವ್ರ ಹತ್ರ ತಗೊಳಕ್ಕೆ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ ಪಾಪ ಎಷ್ಟೋ ಜನ ಹಸ್ಕೊಂಡ್ ಮಲ್ಕೊಂಡಿರ್ತಾರೆ ದುಡ್ಡು ಇಲ್ದಲೆ, ಅಂತವ್ರಿಗೆ ತಂದು ಕೊಟ್ಬಿಡ್ತೀವಿ ಸರ್.
ಹಾ ಹ್ಮ್ ಹಾ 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 ತಂದು
ಇಲ್ಲಿ ನಾವು ರಾತ್ರಿ ಎರಡು ಗಂಟೆ ಆಗ್ಲಿ ಮೂರ್ ಗಂಟೆ ಆಗ್ಲಿ ತಗೊಬಂದ್ ಕೊಡ್ತೀವಿ.
ಕೆಲವರು ಹೇಳ್ತಾರೆ ಮೇಡಮ್, ಊಟ ಮಿಕ್ಕಿದ್ರೆ ಅದನ್ನೇ ಎಲ್ಲಾರು ಫ್ರಿಡ್ಜ್ ಅಲ್ಲಿ ಇಟ್ಟು ಏನೋ ಇಟ್ಟು ಬೆಳಿಗ್ಗೆ ಅದನ್ನೇ ಹಂಚ್ತಾರೆ ಅಂತ ಹೇಳ್ತಾರೆ.
ಹ್ಮ್
ನೀವು ಆ ಥರ ಮಾಡಲ್ಲ,
ಇಲ್ಲ ಸರ್, ಬಿಸಿ ಬಿಸಿ ನಾವು ಅಲ್ಲಿ ಮಿಕ್ಕಿದ ಹಂಗೆ ಏನ್ ಮಿಕ್ಕಿರುತ್ತೋ ಅದು ಹಂಗೆ ತಗೊಂಬಂದ್ ಕೊಡ್ತೀವಿ. ಬಿಸಿ ಬಿಸಿ ಇರುತ್ತೆ ನಾವು ಕೊಡುವಾಗ ಹಂಗೆ ಕೊಡ್ತೀವಿ ಮಿಕ್ಕಿದಾಗೆಲ್ಲ.
ಅದನ್ನ ತಗೊಬಂದು ಹಂಗೆ ಹಂಚ್ತಾ ಇರ್ತೀರಾ, ಮಿಕ್ಕದಾಗೆಲ್ಲ ತಂದು ಕೊಡ್ತೀರಾ. ಇವತ್ತೇನು ಮಿಕ್ಕಿತಾ ಏನು ಮೇಡಮ್ ಇವತ್ತು?
ಇಲ್ಲ ಸರ್, ಇವತ್ತು ಹೊಸ ವರ್ಷ ಪ್ರಯುಕ್ತ ನಾವೇ ಬೇಕು ಕೊಡ್ಲೇಬೇಕು ಅಂದ್ಬಿಟ್ಟು ಪಾಪ ಎಲ್ಲ ಎಷ್ಟೋ ಜನಕ್ಕೆ ಆಸೆಗಳಿರ್ತವೆ, ಊರುಗಳಿಗೆ ಹೋಗಕ್ ಆಗ್ತಿರ್ಲಿಲ್ಲ, ಆಗಲ್ಲ ಆಗಲ್ಲ, ಅದಕ್ಕೋಸ್ಕರ ನಾವೇ ಬಿರಿಯಾನಿ ಹಂಚೋಣ ಇವತ್ತು ಅಂದ್ಬಿಟ್ಟು ನಾವೇ ಮಾಡ್ಕೊಂಬಂದ್ ಕೊಡ್ತಾ ಇದೀವಿ
ಹ್ಮ್ ಹ್ಮ್ ಆ, ಇವತ್ತು ಹೊಸ ವರ್ಷ ಇಲ್ಲೇ ಕೊಡಬೇಕು ಅಂತ ಯಾಕೆ ಅನ್ಕೊಂಡು ಕೊಡ್ತಾ ಇದ್ದೀರಾ ಮೇಡಮ್?
ಸರ್. ಎಲ್ಲಾರು ಅವ್ರವ್ರ ಮನೆಗಳಲ್ಲಿ ಆಚರಿಸ್ಕೋತಾರೆ, ಪಾರ್ಟಿ ಮಾಡ್ತಾರೆ, ಮಸ್ತಿ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ.
ಹ್ಮ್ ಹಾಂ
ಇಲ್ಲಿರೋ ನಿರ್ಗತಿಕರು ಪಾಪ ದುಡ್ಡಿಲ್ದೆ ಪಾಪ ಊಟ ಇಲ್ದಲೇ ಇರ್ತಾರೆ, ಅಂತವ್ರಿಗೋಸ್ಕರ ಕೊಡ್ಬೇಕು ಅನ್ನಿಸ್ತು.
ಹಾಂ
ನಾವು ವರ್ಷ ವರ್ಷ ಯಾವಾಗ್ಲೂ ಕೊಟ್ಟೆ, ಹೋದ್ ಲಾಸ್ಟ್ ಇಯರು ಹಿಂಗೆ ಮಾಡಿದ್ದು.
ಹಾಂ ಇದೇ ರೀತಿ. ಹ್ಮ್
ಹಾ, ಕಳೆದ ಒಂದೂವರೆ ವರ್ಷದಿಂದ ಮಿಕ್ಕಿದೆಲ್ಲ ಹಿಂಗೆ ಮಾಡ್ತೀವಿ.
ಅಂದ್ರೆ ನಿರ್ಗತಿಕರ ಬದುಕಲ್ಲೂ ಕೂಡ ಒಂದು ಹೊಸ ವರ್ಷದ ಸಂಭ್ರಮ ನೀವು
ಹೌದು, ಹೊಸ ವರ್ಷ ಸಂಭ್ರಮ ನೋಡ್ಬೇಕು ನಾವು.
ಹಾಂ ಹಾಂ
ಅವ್ರು ಕೊಡೋ ಊಟ ಮಾಡುವಾಗ ಇರೋ ಖುಷಿ ನಾವು ನೋಡ್ಬೇಕು ಸರ್. ಅದು ಅದಕ್ಕೋಸ್ಕರ
ಅವ್ರ ಕಣ್ಣಲ್ಲಿ ಊಟ ಕೊಟ್ಟಾಗ ಆನಂದ ನೋಡಿ ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೆ?
ಆನಂದ ನೋಡಿ ಅಮ್ಮ ಅದು ಒಳ್ಳೇದಾಗ್ಲಿ ಅಂತೆಲ್ಲ ಆಶೀರ್ವಾದ ಮಾಡ್ತಾರೆ, ಮಕ್ಳಿಗೆಲ್ಲ ಚೆನ್ನಾಗಿರ್ಲಿ ಅಂತ ಹೇಳ್ತಾರೆ.
ನಿಮ್ಮನ್ನ ಹರಸ್ತಾರೆ.
ನಮ್ಗೆ ಅಷ್ಟೇ ಸಾಕು ಸರ್.
ಹ್ಞೂ ಹ್ಞೂ ನೀವು ಯಾವ್ರವ್ರು ಮೇಡಮ್?
ನಾವು ಮಂಡ್ಯದವ್ರು ಸರ್.
ಮಂಡ್ಯದವರು ಅಂತಂದರೆ ಅನ್ನದ ಮಹತ್ವ ಗೊತ್ತಿರುತ್ತೆ.
ಹೌದು.
ಹಾಂ ಹಾಂ ನೀವು ರೈತರ ಮೇಡಮ್?
ಹಾ, ರೈತರೇ ಸರ್.
ಈ ರೈತರು ಮೇಡಮ್. ಅಂದರೆ ಈ ನೀವು ಎಷ್ಟು ಗಂಟೆಗೆ ಬರ್ತೀರಾ ಮೇಡಮ್ ಇಲ್ಲಿಗೆ? ಅದು ಹೋಟ್ಲ್ ಕ್ಲೋಸ್ ಬಂದ್ಮೇಲೆ ಬರ್ತೀರಾ?
ನಮ್ದು ಹೋಟೆಲ್ ಕ್ಲೋಸ್ ಆಗೋದು ಸುಮಾರು ಒಂದ್ ಗಂಟೆ ಒಂದೂವರೆ ಆಗುತ್ತೆ ಸರ್. ಅಲ್ಲಿಂದ ಬಂದು ಪ್ಯಾಕಿಂಗ್ ಮಾಡ್ಕೋತೀವಿ, ಇಲ್ಲಾಂದ್ರೆ ಹಂಗೆ ತಗೊಂಬಂದು ಪ್ಲೇಟಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ಬಿಡ್ತೀವಿ.
ಹ್ಞೂ ಹಾಂ ಹಾಂ
ನಾವು ಹೋಗೋದು ಮೂರುವರೆ ಮೂರು ಗಂಟೆ ಆಗುತ್ತೆ ಸರ್ ಮನೆಗೆ ಹೋಗೋಷ್ಟ್ರಲ್ಲಿ.
ಓ, ಹೋಟೆಲ್ ಮುಗಿಯೋದು ಎಷ್ಟೊತ್ತಾಗುತ್ತೆ ಮೇಡಮ್?
ಒಂದೂವರೆ ಎರಡು ಗಂಟೆ ಆಗುತ್ತೆ.
ನೀವು ಊಟ ಮಿಕ್ಕಿಲ್ ಬಂದರೆ ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ.
ಹ್ಮ್
ಅಲ್ಲ ಮೇಡಮ್, ನೀವು ಈ ಥರ ಒಂದು ಒಳ್ಳೆ ಬಿಸ್ನೆಸ್ ಮಾಡಿದ್ದೀರಾ. ಈ ಹೋಟ್ಲ್ ಚೆನ್ನಾಗಿ ನಡೀತಿದೆ ಮೇಡಮ್?
ಹ್ಮ್ ಚೆನ್ನಾಗಿ ನಡೀತಿದೆ ಸರ್.
ಎರಡು ಎರಡು ವರ್ಷ ಆಯಿತು ಅಂದರೆ, ಎರಡು ವರ್ಷ ಆಗಿದ್ರೆ ಎಲ್ಲರೂ ಕೂಡ ಹಣ ಸಂಪಾದನೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತಾರೆ.
ಹೌದು. ಹ್ಮ್
ನೀವು ನೋಡ್ರಿ ಇನ್ನೂ ಚಿಕ್ಕ ಏಜ್ ಅವರು, ನಿಮ್ಗೆ ಯಾಕೆ ಈ ಥರದ ಒಂದು ಮನೋಭಾವನೆ ಬಂತು ಮೇಡಮ್?
ಸರ್, ನಂಗೆ ಚಿಕ್ಕ ವಯಸ್ಸಿಂದನೂ ನನಗೆ ಏಜ್ ಆದವ್ರಿಗೆ ಈ ತರ ನಿರ್ಗತಿಗೆ ನಿರ್ಗತಿಕರಿಗೆ ಕೊಡ್ಬೇಕು ಅಂತ ತುಂಬಾ ಆಸೆ ಇತ್ತು. ದೇವ್ರ ನನ್ ದೇವ್ರೇನೋ ನನ್ಗೆ ಆಶೀರ್ವಾದ ಮಾಡಿದಾನೆ ಅಂತ ನಾನು ಈ ತರ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಅದೇ ಸರ್, ನಮ್ಗೆ ಏಜ್ ಆದವ್ರಿಗೆಲ್ಲ ಊಟ ಕೊಡ್ಬೇಕು, ಅವ್ರಿಗೆ ನೋಡ್ಕೋಬೇಕು ಅಂತ ತುಂಬಾ ಇಷ್ಟ ಚಿಕ್ಕ ವಯಸ್ಸಿಂದ. ನಾವು ಚಿಕ್ಕ ವಯಸ್ಸಿಂದ ತುಂಬಾ ಕಷ್ಟ ಪಟ್ಕೊಂಡು ಬೆಳ್ದಿದೀವಿ ಬೆಳ್ದಿದೀವಿ ತುಂಬಾ ಕಷ್ಟಪಟ್ಟು ಬೆಳ್ದಿದೀವಿ.
ಹಾಂ, ನೀವು ಕೂಡ ಕಷ್ಟ ಅನುಭವಿಸಿದ್ದೀರ. ಹ್ಞೂ ಹ್ಞೂ
ನಮ್ಮ ತಾಯಿ ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಊಟದ ಬೆಲೆನ ನಂಗೆ ತುಂಬಾ ಚೆನ್ನಾಗ್ ಗೊತ್ತು.
ಸಿಂಗಲ್ ಪೇರೆಂಟಾ ಮೇಡಮ್?
ಹೌದು ಸರ್, ನಮ್ಮ ತಾಯಿ ಸಿಂಗಲ್ ಪೇರೆಂಟು, ಊಟದ ಬೆಲೆ ತುಂಬಾ ಚೆನ್ನಾಗ್ ಗೊತ್ತು.
ಹಾಂ ಹ್ಞೂ ಹ್ಞೂ ನಿಮ್ಮ ಸಿಂಗಲ್ ಪೇರೆಂಟ್ ಅಂದರೆ?
ಅದಕ್ಕೆ ನನಗೂ ನಮ್ಮ ಹಸ್ಬೆಂಡ್ ಯಾವಾಗ್ಲೂ ಒಬ್ರಿಗೆ ದಾನ ಮಾಡ್ಬೇಕಂತ ತುಂಬಾ ಇಷ್ಟ. ಊಟ ಯಾರ್ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ ನಾವು.
ಹಾಂ ಹಾಂ ಹಾಂ
ಅದೆಲ್ಲ ಚೆನ್ನಾಗ್ ಊಟ ಎಲ್ಲ ಚೆನ್ನಾಗ್ ಕೊಡ್ತೀವಿ ಸರ್ ನಾವು. ಅವರು ಚೆನ್ನಾಗ್ ಹೊಟ್ಟೆ ತುಂಬ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ನಿಮ್ ಮಕ್ಳು ಚೆನ್ನಾಗಿರ್ಲಿ ಅಂತಾರೆ, ನಮ್ಗೆ ಅಷ್ಟೇ ಸಾಕು ಸರ್.
ಅದರಲ್ಲೇ ತೃಪ್ತಿ ಇದೆ.
ಅದ್ರಲ್ಲೇ ತೃಪ್ತಿ ಇದೆ.
ಹ್ಞೂ ಹ್ಞೂ ನಿಮ್ಗೆ ಯಾವಾಗಲೂ ಬೇಜಾರ ಇಲ್ವಾ ಮೇಡಮ್? ಈಗಾಗಲೇ ನೂರ ಎರಡು ವರ್ಷ, ಒಂದೂವರೆ ಎರಡು ವರ್ಷದಿಂದ ಕೊಡ್ತಾ ಇದ್ದೀವಿ ಮಿಕ್ಕದ್ದೆಲ್ಲ ಅಂತಿದ್ರೆ ಯಾವತ್ತೂ ಬೇಸರ ಮಾಡ್ಕೊಂಡಿಲ್ಲ?
ಹ್ಮ್ ಬೇಸರ ಖಂಡಿತ ಇಲ್ಲ ಸರ್. ಅಲ್ಲಿಂದ ಬಂದು ಇಲ್ಲಿ ಕೊಡುವಾಗ ವಾಪಸ್ ಸಾಲಿಲ್ಲ ಅಂದ್ರೆ ಬೇಜಾರಾಗುತ್ತೆ ನಮ್ಗೆ.
ಅಯ್ಯಯ್ಯೋ.
ಅಯ್ಯೋ ಇನ್ನೂ ಇರ್ಬೇಕಿತ್ತಲ್ಲ ಪಾಪ ಎಷ್ಟೊಂದ್ ಜನ ವಾಪಸ್ ಹೋದ್ರು ಅಂತ ಬೇಜಾರಾಗುತ್ತೆ ನಮ್ಗೆ.
ಹಾಂ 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 ಹಾಂ
ಬೇಜಾರಂತೂ ಖಂಡಿತ ಯಾವತ್ತೂ ಮಾಡ್ಕೊಂಡಿಲ್ಲ ನಾವು.
ಕೊಡಬೇಕು ಅನ್ನೋ ಮನೋಭಾವನೆ ಇರ್ಬೇಕು.
ಕೊಡ್ಬೇಕು ಅಂತ ತುಂಬಾ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಲ್ಲಿ ಮಿಕ್ ಅಲ್ಲಿ ಮಿಕ್ಕೋಗಿರೋದು ಲಾಸ್ ಆಗೋಯ್ತಲ್ಲ ಅಂತ ಅನ್ಸೋದೇ ಇಲ್ಲ. ಇಲ್ಲಿ ಕೊಡುವಾಗ ಅಯ್ಯೋ ಇನ್ನೂ ಇರ್ಬೇಕಿತ್ತಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಪಾಪ ಎಷ್ಟೋ ಜನ ಅಮ್ಮ ಇಲ್ಲವಾ ಅನ್ಕೊಂಡ್ ಹೋಗ್ತಾರೆ, ಅವಾಗ ಬೇಜಾರಾಗುತ್ತೆ ನಮ್ಗೆ.
ಹ್ಞೂ ಹ್ಞೂ ಎಲ್ಲ ಎಷ್ಟೋ ಜನ, ತುಂಬ ಜನ ಇಲ್ಲಿ ಲಾಭಕ್ಕೋಸ್ಕರನೇ ಬದುಕ್ತಾರೆ ಬೆಂಗಳೂರಲ್ಲಿ.
ಹೌದು
ಆದರೆ ನೀವು ಹಳ್ಳಿಯಿಂದ ಬಂದು ರೈತರು ಅಂತ ಹೇಳ್ತೀರಾ, ಮಿಕ್ಕದನ್ನೆಲ್ಲ ತಂದು ಇಲ್ಲಿ ನಿಮ್ಮದೇ ವೆಹಿಕಲ್ ತಗೊಬಂದು ನಿಮ್ಮ ಹುಡುಗರೆಲ್ಲ ಕರ್ಕೊಬಂದು ಗಂಡ ಹೆಂಡತಿ ಎಲ್ಲ ಬರ್ತಾರೆ, ಮಗುನು ಕೂಡ ಕರ್ಕೊಬಂದಿದ್ದೀರಿ.
ಹೌದು.
ಮಗುಗೆ ಎಷ್ಟೊಂದು ಕ್ಯೂರಿಯಾಸಿಟಿ ನೋಡಿ, ಎಲ್ಲಾರು ಮಗು ಕರೀ
ಮಗುನು ಮೂರ್ ಗಂಟೆ ಗಂಟೆ ಎದ್ದಿರ್ತಾಳೆ ಅವಳು. ನಾವೇನೋ ಊಟ ಮಿಕ್ಕಿದ್ರೆ ಅವಳು ಹೋಗಿ ಕರೀತಾಳೆ ಎಲ್ಲಾರ್ಗು, ಅವಳೇ ಹೋಗಿ ಕೊಡ್ತಾಳೆ.
ಹಾಂ ಹಾಂ ಅವಳೇ ಕರೀತಾರೆ.
ಅವಳಿಗೂ ತುಂಬಾ ಇಷ್ಟ ಹಿಂಗ್ ಊಟ ಕೊಡೋದು ಎಲ್ಲ.
ಹ್ಞೂ ಹ್ಞೂ ಹಾಂ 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 ನೋಡಿ, ಮಗುಗೆ ಇಷ್ಟೊತ್ತಾಗಿದ್ರು ಕೂಡ ನಿದ್ದೆ ಮಾಡಿದ್ರೆ ಎಲ್ಲಾರು ಬನ್ನಿ ಊಟ ಮಾಡಿ ಮಾಡಿ ಬೇಡಿ ಅಂತ ಕರಿತಾ ಇತ್ತು.
ಹೌದು.
ಅದೆಲ್ಲ ನೀವು ಹೇಳ್ಕೊಟ್ಟಿರೋದು ಅಥವಾ ಸ್ವಇಚ್ಛೆಯಿಂದ ಬಂದಿರೋದ ಮೇಡಮ್?
ನಮ್ ನಮ್ ನೇಟಿವ್ ಹೆಂಗೆ ಸರ್, ನಮ್ಗೆ ಊಟದ ಯಾರು ಬರ್ಲಿ, ಎಷ್ಟ್ ಜನ ಬರ್ಲಿ ಊಟ ಕೊಡ್ ಅವಾಗಿಂದಾನು ಹಂಗೆ ನಮ್ಗೆ.
ಅಂದರೆ ಮಂಡ್ಯ ಅಂತಂದರೆ ಒಂದು
ಮಕ್ಳು ಈಗ ನಮ್ ಬುದ್ಧಿನ ಮಕ್ಳಿಗೂ ಬಂದೈತೆ ಅನ್ಬ ಹೇಳ್ಬೋದು ಅಷ್ಟೇ.
ಹಾಂ ಅದನ್ನು ಅದೇ ತಾಯಿ ಅಂತೆ ಬೇರು ನೂಲಂತೆ ಸೀರೆ ಅಂತಾರಲ್ಲ, ಸತ್ಯ ಮೇಡಮ್ ನಿಜವಾಗ್ಲೂ ಕೂಡ.
ಹ್ಮ್
ನೋಡಿ, ಆ ಮಗುಗೆ ನಿದ್ದೆನೆ ಮಾಡ್ದೇನೆ ನಿಮ್ಮ ಜೊತೆಗೆ ಬಂದು ಜೊತೆಯಾಗಿ ನಿಂತಿದ್ದಾರೆ. ನಿಮ್ಮ ಯಜಮಾನ್ರು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ ಮೇಡಮ್?
ಹೌದು, ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್. ನಮ್ದು ಅವ್ರದ್ದು ಒಂದೇ ಥಿಂಕಿಂಗ್, ಈ ತರ ದಾನ ಮಾಡ್ಬೇಕು, ಧರ್ಮ ದಾನ ಧರ್ಮ ಮಾಡ್ಬೇಕು.
ಹಾಂ ಹಾಂ ಹಾಂ
ಅಯ್ಯೋ ಇರುವಾಗ ಏನ್ ಹೊತ್ಕೊಂಡ್ ಹೋಗ್ತೀವ ಸರ್, ಒಬ್ರಿಗೆ ಅನ್ನ ಹಾಕಿದ್ರೆ ಅಯ್ಯೋ ನಾಳೆ ದಿನ ಏನ ಇವಾಗ ಕೋಟಿ ಕೋಟಿ ಇರೋರೆ ಸತ್ತೋಗ್ತಾರೆ, ಏನ್ ಕೋಟಿ ತಗೊಂಡ ಏನ್ ಮಾಡಕ್ಕಾಗುತ್ತೆ?
ಹೌದು ಮೇಡಮ್, ಕರೋನಾ ಬಂದಾಗ ಯಾರ್ಯಾರು ಸತ್ತೋಗ್ಬಿಟ್ರು ಬಿಟ್ಬಿಟ್ಟೆ ಎಲ್ಲವನ್ನು.
ಹೌದು, ಇರೋದ್ ನಮ್ ದೇವ್ರ್ ಕೊಟ್ಟಿರಲ್ಲ, ನಮ್ಗೂ ಒಂದ್ ಸ್ವಲ್ಪ ದಾನ ಧರ್ಮ ಮಾಡೋಣ ಅಂತ ನಮ್ಮಿಬ್ರಿಗೂ ಇಷ್ಟ.
ಬರೋದೆಲ್ಲ ನಾವೇ ಉಟ್ಕೋಬಾರ್ದು.
ಇಟ್ಕೋಬಾರ್ದು, ಬಂದಿದ್ದ ಸ್ವಲ್ಪ ದಾನ ಧರ್ಮನೂ ಮಾಡ್ಬೇಕು.
ಹ್ಮ್ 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 ಹ್ಮ್
ಈ ತರದೆಲ್ಲ ಕೊಟ್ರೆ ಪಾಪ ಎಷ್ಟೋ ಜನ ಊಟ ಇಲ್ದಲೆ ಬಿದ್ದು ಇರ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಅವ್ರು ಎಷ್ಟ್ ಖುಷಿಯಿಂದ ಊಟ ಮಾಡ್ತಾರೆ, ಇಲ್ಲಿ ನೋಡಕ್ಕೆ ಆನಂದ ಆಗುತ್ತೆ ಅದನ್ನ.
ನಿಮ್ಗೆ ಅದೊಂದು ತೃಪ್ತಿ ಕೊಡ್ತಿದೆ.
ಹೌದು,
ನಿಮ್ಮ ತಾಯಿ ಈಗಲೂ ಇದ್ದಾರೆ ಮೇಡಮ್?
ಹಾ ಇದ್ದಾರೆ ಸರ್.
ನೀವು ಮಾಡೋ ಕೆಲಸ ನೋಡಿ ತಾಯಿಗೆ ಯಾವತ್ತಾದ್ರು ಫೀಡ್ಬ್ಯಾಕ್ ಏನೋ ನಿಮ್ಮ ತಾಯಿ ನಿಮ್ಮ ಜೊತೆಗೆ ಹೇಳಿದ್ದಾರಾ?
ನಮ್ ತಾಯಿ ಖುಷಿ, ನನ್ ಮಗಳು ಈ ಈ ಮಟ್ಟಕ್ಕೆ ಬೆಳೀತಾ ಇದಾರ, ನಮ್ಮ ಅಳಿಯ ಮಗಳು ಈ ತರ ಬೆಳೀತಾ ಇದಾರಲ್ಲ ಅಂದ್ಬಿಟ್ಟು ಅವ್ರ ಖುಷಿ.
ಅವರು ನಿಮ್ಮ ಜೊತೆಗೆ ಇದ್ದಾರೆ ಬೆಂಗಳೂರು ನಿಮ್ಮ ಜೊತೆಲೆ.
ನಮ್ ಜೊತೆಲೇ ಇದ್ದಾರೆ. ಹ್ಮ್
ಸಿಂಗಲ್ ಪೇರೆಂಟ್ ಅಂದ್ರಲ್ಲ ಮೇಡಮ್, ಎಷ್ಟನೇ ವರ್ಷ ನೀವು ಎಷ್ಟು ವರ್ಷ ಇದ್ರಿ ಅವಾಗ?
ಸರ್, ನಾನು ಏಳು ವರ್ಷ ಇದ್ದಾಗಿಂದ ನಮ್ ತಾಯಿ ಒಬ್ರೇ ನೋಡ್ಕೊಂಡಿದ್ರು ತಂದೆ.
ಏಳು ವರ್ಷಕ್ಕೆ ನಿಮ್ಮ ತಂದೆ ಹೋಗ್ಬಿಟ್ರ ಮೇಡಮ್? ಅವಾಗಿಂದ ತುಂಬ ಕಷ್ಟಪಟ್ಟಿದ್ದಾರೆ ಜೀವ.
ತುಂಬಾ ಕಷ್ಟಪಟ್ಟು ಅವರು ಬಜ್ಜಿ ಬೋಂಡ ಮಾರ್ಕೊಂಡು ತುಂಬಾ ಕಷ್ಟಪಟ್ಟಿದ್ದಾರೆ, ಮನೆ ಕೆಲಸ ಮಾಡ್ಕೊಂಡು.
ಹಾಂ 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 ಅಂದರೆ ಆ ಕಷ್ಟಗಳೆಲ್ಲ ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರ, ಅದಕ್ಕೆ ಇದೆಲ್ಲ
ನಾವು ನೋಡಿದೀವಿ ಸರ್. ನಾವು ಊಟಕ್ಕೋಸ್ಕರ ನಮ್ ತಾಯಿ ಕೆಲ್ಸಕ್ಕೆ ಹೋಗಿರೋದು ನೋಡಿದೀವಿ ನಾವು.
ಒಂದೊಂದು ಊಟಕ್ಕೋಸ್ಕರ ಕೂಡ.
ಹ್ಮ್
ಹಾಂ ಹ್ಞೂ ಹ್ಞೂ ಅದಕ್ಕೋಸ್ಕರ ಅದೇ ಗುಣ ನಿಮಗೆ ಬಂದ್ಬಿಟ್ಟಿದೆ.
ಅದೇ ನಮಗೂ ಬಂದಿದೆ.
ಹ್ಞೂ
ಅವಾಗ ನಾವು ಪರದಾಡ್ತಿದ್ವು, ಯಾರಾರ ಊಟ ಕೊಟ್ರೆ ತಿನ್ನೋಣಪ್ಪ ಅಂತ.
ಸಾಕಪ್ಪ.
ಈಗ ದೇವ್ರು ನನ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಅದಕ್ಕೆ ತುಂಬಾ ಖುಷಿ.
ಹಾಂ ಹಾಂ
ದೇವ್ರಿಗೆ ತುಂಬಾ thanks ಹೇಳ್ತೀನಿ ನಾನು.
ದೇವ್ರಿಗೆ thanks ಹೇಳ್ತಾರೆ ಇಂಥ ಒಂದು ನೋಡಿ.
ಹ್ಮ್ ಅಷ್ಟೇ, ಅವಕಾಶ ಕೊಟ್ಟಿದ್ದಕ್ಕೆ ದೇವ್ರಿಗೆ thanks ಹೇಳ್ತೀನಿ ನಾನು.
ಇಲ್ಲ, ದೇವ್ರಿಗೆ thanks ಹೇಳೋದ್ಕಿಂತ ನೀವು ದೇವ್ರ ಕೆಲಸ ಮಾಡ್ತಾ ಇದ್ದೀರಾ, ದೇವರೇ ನಿಮಗೆ thanks ಹೇಳ್ಬೇಕು. ಯಾಕಂದ್ರೆ ಸೊ ಬೆಂಗಳೂರಲ್ಲಿ ಎಲ್ಲರೂ ಕೂಡ ನಾನು ನಂದು ಅಂತಸ್ತು ಹಣ ಹಣ ಮಾಡಬೇಕು ಅನ್ನೋದು ಇರುತ್ತೆ.
ಹೌದು,
ನೀವು ಇಷ್ಟೊಂದು ರಾತ್ರಿ ಹೊತ್ತಲ್ಲಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಬರ್ತಿರಲ್ಲ ನೀವು ಒಬ್ರು ಹೆಣ್ಮಗಳಾಗಿ, ಅದು ಬಹಳ ಖುಷಿ ಆಗುತ್ತಮ್ಮ, ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗುತ್ತೆ.
thank you sir,
ಇದೇ ರೀತಿ ಮಾಡಿ ನಿಮಗೆ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
thank you, thank you sir.
ನಿಮ್ಮದು ಹೋಟೆಲ್ ಹೆಸರೇನಂತ ಮೇಡಮ್?
Sir, Madevanna mutton pulao ಅಂದ್ಬಿಟ್ಟು ನಮ್ಮ ಹಸ್ಬೆಂಡು ಸರ್.
ಮಾದೇವಣ್ಣ ಅಂದ್ರೆ ಯಾರು ಮೇಡಮ್? ಓ, ಯಜ ಹಸ್ಬೆಂಡ್ ಹೆಸರೇ ಇಟ್ಬಿಟ್ಟಿದ್ದಾರೆ. ಹಾಂ ಹಾಂ ನೋಡಿ, ಹಸ್ಬೆಂಡ್ ಹೆಸರು ಫೇಮಸ್ ಆಗ್ಬಿಟ್ಟಿದೆ.
ಹೌದು,
ನಿಮ್ಮ ಹೋಟೆಲ್ ಏನೇನು ಐಟಮ್ ಸಿಗುತ್ತೆ madam?
ಫೇಮಸ್ ಆಗ್ಬಿಟ್ಟು sir. Chicken pulao, mutton pulao, chicken fry, mutton fry, ಬೋಟಿ, ತಲೆ ಮಾಂಸ, ಕಬಾಬು, ಒಂದು ಲಿಮಿಟೆಡ್ ಐಟಮ್ ಸರ್ ನಮ್ಮ ಹತ್ರ.
ಹಾಂ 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 ಹ್ಞೂ ಹ್ಞೂ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಶುರುವಾಗುತ್ತೆ ಮೇಡಮ್ ಹೋಟೆಲು?
ಹನ್ನೆರಡರಿಂದ ರಾತ್ರಿ ಒಂದು ಗಂಟೆವರೆಗೂ ಇರುತ್ತೆ. ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಒಂದು ಗಂಟೆವರೆಗೂ ಇರುತ್ತೆ
ಓ, ಮಧ್ಯಾಹ್ನ ರಾತ್ರಿ ಗಂಟ್ಲು ಇರುತ್ತೆ ಮೇಡಮ್.
ಇರುತ್ತೆ
ಇದು ಸಾ ಹೋಟೆಲ್ ಇರೋದು ಅಡ್ರೆಸ್ ಎಲ್ಲಿ madam?
Nagarbhavi circle sir.
Nagarbhavi circle, Madevanna mutton biryani.
Circle, Madevanna mutton biryani
ಹಾಂ ಹಾಂ ಮೇಡಮ್, ಇಲ್ಲಿ ಅಡುಗೆ ಯಾವ ಥರ ಮಾಡ್ತೀರಾ ಮೇಡಮ್?
ಸರ್. ಸೌದೆ ಒಲೆಯಲ್ಲಿ ಮಾಡ್ತೀವಿ ನಾವು, ಸೌದೆ ಒಲೆ ಊಟ.
ಸೌದೆ ಒಲೆ ಊಟನಾ? ನಾವು ಕೇಳಿದ್ವಿ ತುಂಬ ಜನ ಏನು ಮುಗಿ ಬಂದು ಬಿಡ್ತಾರೆ, ನಿಮ್ಮ ಕೈಲಿ ಕೊಡೋಕ್ಕೆ ಆಗಲ್ಲ ಅಂತ ಕೇಳಿದ್ವಿ. ನಾನು ಕೂಡ ಇವತ್ತು ಬಂದು ನೋಡಿದೆ, ಕಬಾಬ್ಗೆ ಎಷ್ಟು ಡಿಮ್ಯಾಂಡು, ಪಲಾವ್ಗೆ ಎಷ್ಟು ಡಿಮ್ಯಾಂಡು, ಕೆಲವರು ಬೇಜಾರು ಮಾಡ್ಕೊಂಡು ಹೋಗ್ತಿದ್ರು,
ಹೌದು ಸರ್, ಹೌದು ಹೌದು. ವಾಪಸ್ ಕೊಟ್ಬಿಟ್ಟೆ ಹೋದ್ರು, ಇವತ್ತು ಸ್ವಲ್ಪ ಬೇಜಾರು ಮಾಡ್ಕೊಂಡೆ ಹೋದ್ರು, ಸಿಕ್ಲಿಲ್ಲ ಅಂದ್ಬಿಟ್ಟು ಸುಮಾರು ಜನ.
ಸಿಕ್ಕಿಲ್ಲ ಅಂತ ಹೇಳಿ.
ಹೌದು,
ಇದು ಹೆಂಗೆ ಮೇಡಮ್, ಇದೇನು ಯಾವ ಇದರಿಂದ ಇದನ್ನೆಲ್ಲ ಅಡುಗೆ ಮಾಡೋದು ನೀವಾ ನಿಮ್ಮ ಮನೆಯವರು ಮೇಡಮ್?
Husband sir, husband.
ಅವರು ಎಲ್ಲಿ ಬೇರೆ ಕಡೆ ಕಲ್ತಿದ್ದ?
ಅವರು ಮಂಡ್ಯ ಶುಗರ್ ಫ್ಯಾಕ್ಟ್ರಿಲಿ ಕಲ್ತ್ಕೊಂಡಿದ್ದಾರೆ, ಚಿಕ್ಕ ವಯಸ್ಸಿಂದಾನೇ ಕೆಲ್ಸಕ್ಕೆ ಹೋಗಿದ್ದಾರೆ.
ಹಾಂ ಹಾಂ
ಅಲ್ಲಿಂದ ಕಲ್ತ್ಕೊಂಡು ಏನೋ ದೇವ್ರ ಆಶೀರ್ವಾದ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ
ಅವ್ರ ಕೈಯಿಂದ ಏನ್ ಮಾಡಿದ್ರು ಚೆನ್ನಾಗ್ ಬರುತ್ತೆ ಅಡಿಗೆ.
ನಾನು ಮೊನ್ನೆ ಒಬ್ಬರು ಕೇಳಿದೆ, ಅವರು ಮಾಡಿಲ್ಲ ಅಂತಂದ್ರೆ ನಾವು ಊಟಕ್ಕೆ ಬರೋದಿಲ್ಲ, ಅವ್ರು ಇದ್ರೆ ಮಾತ್ರ ನಾವು ಊಟಕ್ಕೆ ಬರೋದು.
ಹೌದು, ಇದು ಮಾದೇವಣ್ಣ ಮಾಡಿಲ್ವಾ ಅಂತ ನೋಟಿಸ್ ಮಾಡ್ಬಿಡ್ತಾರೆ ಕಸ್ಟಮರ್ಸೇ.
ಇಲ್ಲ.
ಇದು ಯಾರು ಬೇರೆ ಮಾಡಿದಾರ, ಮಾದೇವಣ್ಣ ಮಾಡಿದಾರ ಅಂದ್ಬಿಟ್ಟು ಕಸ್ಟಮರೇ ನೋಟಿಸ್ ಮಾಡ್ಬಿಡ್ತಾರೆ, ಗೊತ್ತಾಗ್ಬಿಡ್ತಾರೆ.
ಹಾಂ ಹಾಂ ಗೊತ್ತಾಗ್ಬಿಡುತ್ತೆ. ತುಂಬ ಬೇ ಜಾಸ್ತಿ ಐಟಮ್ ಹೋಗೋದು ಯಾವ್ದು ಮೇಡಮ್ ನಿಮ್ಮಲ್ಲಿ?
Mutton pulao, chicken pulao.
Mutton pulao, chicken pulao.
ಹ್ಮ್ ಕಬಾಬು ಸ್ವಲ್ಪ ಈಗ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಇದೆ ಕಬಾಬ್ಗೆ.
ಹಾಂ, ಜಾಸ್ತಿ ಡಿಮ್ಯಾಂಡ್.
ಹ್ಮ್ ಹಾ, ಕಬಾಬು ಸೌದೆ ಒಲೆಯಲ್ಲಿ ಮಾಡೋಕ್ಕಾಗಲ್ಲ, ಅದು ಗ್ಯಾಸಲ್ಲಿ.
ಎಲ್ಲ ಕೂಡ ಸೌದೆ ಒಲೆಯಲ್ಲೇ ಮಾಡ್ತೀರಾ? ಅದೇ ಅದು ರೆಡಿ ಫುಡ್ ಇರುತ್ತಲ್ಲ, ಗ್ಯಾಸಲ್ಲಿ ಮಾಡ್ಕೊಡ್ತೀರಾ?
ಹಾ, ಚಿಕನ್ ಪಲಾವ್, ಮಟನ್ ಪಲಾವ್ ಕಂಪಲ್ಸರಿ ಗ್ಯಾಸಲ್ಲಿ. ಇದು ಸೌದೆಯಲ್ಲೇ ಮಾಡೋದು.
ಒಂದು ರೀತಿ ಕ್ಲಾಸ್ ಆಡಿಯನ್ಸ್ ಅಂತಂದ್ರೆ ತಪ್ಪಾಗ್ಲಾರ್ದು. ತುಂಬಾ ಜನ ಫ್ಯಾಮಿಲಿಯವರ ತುಂಬಾ ಪಾರ್ಸಲ್ಗಳು ಜಾಸ್ತಿ ಹೋಗುತ್ತೆ ಮೇಡಮ್.
ಹೌದು ಸರ್, ಪಾರ್ಸಲ್ ಜಾಸ್ತಿ.
ಒಂದ್ ಒಂದ್ ದಿನಕ್ಕೆ ಎಷ್ಟು ಹೋಗ್ಬೋದು ಮೇಡಮ್ ಪಾರ್ಸಲ್ ಸರಾಸರಿ ಅಂತಂದ್ರೆ?
ಹ್ಮ್ ಸರಾಸರಿ ಅಂದ್ರೆ ನಮ್ಗೆ ಆವರೇಜ್ ಗೊತ್ತಿಲ್ಲ ಸರ್, ಲೆಕ್ಕ ಮಾಡಿಲ್ಲ ನಾವು.
ನೀವೇ ಕ್ಯಾಶರ್ ಇರ್ತೀರಿ, ನೀವೇ ಕ್ಯಾಶರ್ ಇರ್ತೀರಿ.
ಲೆಕ್ಕ ಮಾಡಿಲ್ಲ ನಾವು, ಕೊಡಕ್ ಆಗಲ್ಲ ಒಂದೊಂದ್ ಟೈಮು.
ಹ್ಮ್
ಸುಸ್ತಾಗೋಯ್ತು ಇವತ್ತು ನಂಗೆ, ಆ ತರ ಆಗೋಯ್ತು ಇವತ್ತು.
ಹಾಂ. ಇವತ್ತು ನ್ಯೂ ಇಯರ್ ಬೇರೆ, ನೀವು ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದು ಶುರು ಮಾಡಿದ್ರಿ ಮೇಡಮ್?
ನಾವು ಹತ್ತು ಗಂಟೆ ಶುರು ಮಾಡಿರೋದು ಬೆಳಗ್ಗೆಯಿಂದ ಕೆಲಸ, ಒಂಬತ್ತುವರೆ ಹತ್ತು ಗಂಟೆ.
ಹಾಂ ಹಾಂ. ಇವತ್ತೆಲ್ಲ ಪಾರ್ಟಿ ಮಾಡುವಂಥವ್ರು ಎಲ್ಲ ತುಂಬಾ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ರು.
ಹೌದು, ತುಂಬಾ ಪಾರ್ಸಲ್ ಇವತ್ತು.
ನೀವು ಅವ್ರ ಜೊತೆಲೆ, ನಿಮ್ಮ ಯಜಮಾನ್ರ ಜೊತೆಲೆ ಜೊತೆ ಬೆಳಿಗ್ಗೆಯಿಂದ ಸ ನೈಟ್ವರೆಗೂ ಸಪೋರ್ಟ್ ಮಾಡ್ತೀವಿ.
ಹಾ, ನಾವು ಇರ್ತೀವಿ ಸರ್. ಹನ್ನೊಂದು ಗಂಟೆ, ಅವ್ರು ಹತ್ತು ಗಂಟೆಗೆ ಬರ್ತಾರೆ, ನಾವು ಒಂದ್ ಎರಡು ಅವರ್ ಲೇಟಾಗಿ ಮನೆ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಜಾಯಿನ್ ಆಗ್ತೀನಿ ನಾನು.
ಹಾಂ ಹಾಂ. ನಿಮಗೆ ಎಷ್ಟು ಜನ ಮಕ್ಕಳು ಮೇಡಮ್?
ಮೂರ್ ಜನ ಮಕ್ಳು.
ಮಕ್ಕಳದು ನೋಡ್ಕೊಂಡು ಗ- ಯಜಮಾನ್ರಿಗೆ ಬಿಸ್ನೆಸ್ಗೆ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಮನೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಟ್ಲಲ್ಲೂ ಸಪೋರ್ಟ್ ಮಾಡ್ತೀವಿ.
ಹಾಂ. ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ ಮೇಡಮ್ ನಿಮ್ಮ ಹೋಟ್ಲಲ್ಲಿ?
ನಮ್ಮ ಹತ್ರ ಒಂದ್ ಒಂಬತ್ತು ಜನ ಮಾಡ್ತಾರೆ ಸರ್.
ಒಂಬತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ.
ಹ್ಮ್
ಇಲ್ಲಿ ಎರಡು ವರ್ಷ ಬರೋಕ್ಕಿಂತ ಮುಂಚೆ ಮೊದಲೇನು ಕೆಲಸ ಮಾಡ್ತೀರಾ ಮೇಡಮ್?
ಮೊದ್ಲು ಇದೇ ಫೀಲ್ಡೇ ಸರ್, ಹೋಟ್ಲು ಫೀಲ್ಡೇ ನಮ್ದು.
ಹಾಂ ಹಾಂ.
ನಮ್ದು ಸುಮಾರು ಒಂದ್ ಹದಿನೆಂಟು ವರ್ಷ ಆಯ್ತು ಹೋಟ್ಲು ಹೋಟ್ಲು ಫೀಲ್ಡೇ.
ಹದಿನೆಂಟು ವರ್ಷದಿಂದ ಇದೇ ಹೋಟೆಲ್ ಫೀಲ್ಡ್ ಇದ್ದೀರಾ. ಹ್ಞೂ ಹ್ಞೂ ಹ್ಞೂ. ಬೆಂಗಳೂರು ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು ಮೇಡಮ್ ಮಂಡ್ಯದಿಂದ?
ಸೊ ನಾನು ಹುಟ್ಟಿ ಬೆಳೆದಿರೋದೆಲ್ಲ ನಾಗರಬಾವಿಲೆ.
ಹಾಂ ಹಾಂ.
ಮೂವತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ.
ಬೆಂಗಳೂರಲ್ಲಿ ಒಂದು ಅಂದರೆ ಒಂದು ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ ಮೇಡಮ್?
ಒಂಬತ್ತು ಜನ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best.
Talks with sir.
Thank you so much. Jaya Anjaneya.